ಈಗಾಗಲೇ ಪುತ್ತೂರುದ ಪಿಲಿಗೊಬ್ಬು ಕಾರ್ಯಕ್ರಮಕ್ಕೆ ತಮ್ಮ ದಿವ್ಯ ಉಪಸ್ಥಿತಿಯೊಂದಿಗೆ ಶ್ರೀದೇವರ ಅನುಗ್ರಹ ಆಶೀರ್ವಾದಗಳನ್ನ ಬೇಡಿಕೊಳ್ಳುತ್ತಾ ಆಶೀರ್ವಚನವನ್ನ ನೀಡಿ ನಮ್ಮೆಲ್ಲರನ್ನ ಕೂಡ ಇವತ್ತಿನ ಈ ಕಾರ್ಯಕ್ರಮ ಶುಭಪ್ರದವಾಗಲಿ, ಎಲ್ಲವೂ ಕೂಡ ಸಾಂಗವಾಗಿ ನೆರವೇರಲಿ ಅನ್ನುವಂಥ ನಿಟ್ಟಿನಲ್ಲಿ ಆ ದೇವರ ರೂಪವಾಗಿ ನಮ್ಮ ಜೊತೆಗೆ ಶ್ರೀ ಶ್ರೀ ಪರಮ ಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಎಡನೀರು ಮಠ ಇವರನ್ನ ವೇದಿಕೆಗೆ ಅತ್ಯಂತ ಗೌರವದಿಂದ ಸಹಜ್ ರೈ ಬಳಜ್ಜ ಹಾಗೆ ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು ಇಡೀ ತಂಡ ಹಾಗೆ ಪುತ್ತೂರಿನ ಸರ್ವ ಕಲಾಭಿಮಾನಿಗಳು ಸೇರಿರುವಂತವ್ರು ಎಲ್ಲರೂ ಕೂಡ ಅವರನ್ನ ಅತ್ಯಂತ ಗೌರವದಿಂದ ವೇದಿಕೆಗೆ ಸ್ವಾಗತಿಸ್ತಾ ಇದ್ದಾರೆ. ಶಂಕರಾಚಾರ್ಯರ ಹುಟ್ಟೂರು ಕೇರಳದ ಶಂಕರಾಚಾರ್ಯರ ಪರಂಪರೆಯ ಏಕೈಕ ಪೀಠಾಧಿಪತಿಗಳು ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು. ಸಂವಿಧಾನದ ಸಂರಕ್ಷಣೆಗೆ ಕ್ರಾಂತಿಕಾರಿ ನಡೆಯ ಮೂಲಕ ಜಾಗೃತಿ ಮೂಡಿಸಿದಂತಹ ಕೇಶವಾನಂದ ಭಾರತಿ ಸ್ವಾಮಿಗಳ ಶಿಷ್ಯ ಶ್ರೇಷ್ಠರು ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು. ಮೇಲು ಕೀಳು ಬಡವ ಬಲ್ಲಿದ ಎಂಬ ಭೇದವಿಲ್ಲದೆ ಸಾಮಾಜಿಕ ಪರಿವರ್ತನೆಗೆ ನಾಂದಿಯನ್ನ ಹಾಡಿ ದಲಿತರ ಕಾಲೋನಿಗಳಲ್ಲಿ ಪಾದಪೂಜೆಯನ್ನ ಸ್ವೀಕರಿಸಿ ಮಂತ್ರಾಕ್ಷತೆಯನ್ನ ನೀಡಿ ಹರಸಿದ ಶ್ರೇಷ್ಠ ಸಂತರು ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು. ಶ್ರೀಮಠದ ಅಮೂಲಾಗ್ರ ಅಭಿವೃದ್ಧಿಗೆ ನಾಂದಿಯನ್ನ ಹಾಡಿ ಶ್ರೀ ಎಡನೀರು ಮಠ ಹಿಂದೆಂದೂ ಕಂಡಿರದಂತೆ ಅದ್ಭುತವಾಗಿ ಅಭಿವೃದ್ಧಿಯನ್ನ ಮಾಡುತ್ತಿರುವಂತಹ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳಿಗೆ ನಾವು ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳಿಗೆ ನಮ್ಮ ನಮನಗಳನ್ನು ಸಲ್ಲಿಸುವ ಮುಖಾಂತರ ಅತ್ಯಂತ ಆತ್ಮೀಯ ಗೌರವದ ಸ್ವಾಗತವನ್ನು ನಾವು ಅವರಿಗೆ ಬಯಸ್ತಾ ಇದ್ದೇವೆ.